ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಏಕಾದಶ ಸ್ಕಂದದಲ್ಲಿ ಬ್ರಹ್ಮಾದಿ ದೇವತೆಗಳು ದ್ವಾರಕೆಗೆ ಬಂದು ಶ್ರೀಕೃಷ್ಣನನ್ನು ಸ್ತುತಿಸಿದುದು ಎಂಬ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಪರೀಕ್ಷಿತ್ ರಾಜ, ಕೃಷ್ಣನು ಯಾದವ ಕುಲ ಸಂಹಾರಕ್ಕಾಗಿ ಬ್ರಾಹ್ಮಣ ಶಾಪವನ್ನೇ ವ್ಯಾಜವಾಗಿ ಸಂಕಲ್ಪಿಸಿದನಷ್ಟೇ. ಆ ಸಂಕಲ್ಪವು ಹುಟ್ಟಿದ ಮೇಲೆ ಒಮ್ಮೆ ಬ್ರಹ್ಮನು ಮರೀಚಿ ಮೊದಲಾದ ಪ್ರಜಾಧಿಪತಿಗಳೊಡನೆಯೂ ತನ್ನ ಪುತ್ರರಾದ ಸನಕಾದಿಗಳೊಡನೆಯೂ ರುದ್ರನು ಸಮಸ್ತ ಭೂತಗಣಗಳೊಡನೆಯೂ ದೇವೇಂದ್ರನು ದೇವಗಣಗಳೊಡನೆಯೂ ದ್ವಾದಶಾದಿತ್ಯರು ಅಷ್ಟವಸುಗಳು ಅಶ್ವಿನಿ ದೇವತೆಗಳು ಋಷಿಗಳು ಅಂಗೀರಸರು ಏಕಾದಶ ರುದ್ರರು ವಿಶ್ವೇ ದೇವತೆಗಳು ಸಿದ್ಧರು ಸಾಧ್ಯರು ನಾಗರು ಗುಹ್ಯಕರು ಚಾರಣರು ಪಿತೃಗಳು ವಿದ್ಯಾಧರರು ಕಿನ್ನರರು ಮುಂತಾದ ಇತರ ದೇವತೆಗಳು ಒಟ್ಟಾಗಿ ಸೇರಿ ಶ್ರೀಕೃಷ್ಣನ ದರ್ಶನಾರ್ಥವಾಗಿ ದ್ವಾರಕೆಗೆ ಬಂದರು. ಭಗವಂತನು ಸಮಸ್ತ ಲೋಕಕ್ಕೂ ಮೋಹಕವಾದ ತನ್ನ ಶರೀರದಿಂದ ಲೋಕಪಾವನವಾದ ತನ್ನ ಕೀರ್ತಿಯನ್ನು ವಿಸ್ತರಿಸಿದನು. ಆ ಯಾವ ಲೋಕಪಾವನವಾದ ತನ್ನ ಕೀರ್ತಿಯನ್ನು ವಿಸ್ತರಿಸಿದನು. ಆ ಮೂರ್ತಿಯನ್ನು ತಾವು ಕಣ್ಣಾರೆ ಕಂಡು ಆನಂದಿಸಬೇಕೆಂಬ ಉತ್ಸಾಹದಿಂದ ಆ ದೇವತೆಗಳೆಲ್ಲರೂ ಭಾಗ್ಯ ಸಮೃದ್ಧವಾದ ದ್ವಾರಕೆಗೆ ಬಂದು ಅಲ್ಲಿ ಅದ್ಭುತ ದರ್ಶನವುಳ್ಳ ಆ ಶ್ರೀಕೃಷ್ಣನ ದೇಹ ಸೌಂದರ್ಯವನ್ನು ಎಷ್ಟು ನೋಡಿದರೂ ತೃಪ್ತಿಯಿಲ್ಲದಂತೆ ಆತನ ದರ್ಶನಾನಂದವನ್ನು ಅನುಭವಿಸುತ್ತಿದ್ದರು. ಆಮೇಲೆ ಅವರು ಆ ಕೃಷ್ಣನ ಮೇಲೆ ಅನಂದನವನದಿಂದ ತಂದ ಪುಷ್ಪಗಳನ್ನು ವರ್ಷಿಸುತ್ತಾ ಶಬ್ದಾರ್ಥ ವಿಚಿತ್ರಗಳಾದ ಸ್ತುತಿವಾಕ್ಯಗಳಿಂದ ಹೀಗೆಂದು ಸ್ತುತಿಸುವರು. ನಾಥ, ನಾವು ನಮ್ಮ ಮನೋವಾಕ್ಕಾಯಗಳೆಂಬ ಕರಣತ್ರಯದಿಂದಲೂ ನಿನ್ನ ಪಾದಾರವಿಂದವನ್ನು ವಂದಿಸುವೆವು. ಕರ್ಮ ಪಾಶದಿಂದ ಬಿಡುಗಡೆ ಹೊಂದಬೇಕೆಂದು ಬಯಸುವ ಯೋಗೀಶ್ವರರು ಕೂಡ ಯಾವುದನ್ನು ಕೇವಲ ಮನಸ್ಸಿನಿಂದ ಮಾತ್ರವೇ ಹುಡುಕುತ್ತಿರುವರು, ಆ ನಿನ್ನ ಪಾದಾರವಿಂದವನ್ನು ಈಗ ನಾವು ಪ್ರತ್ಯಕ್ಷವಾಗಿ ಕಣ್ಣಿಂದ ನೋಡಿ ನಮಸ್ಕರಿಸುತ್ತಿರುವೆವಲ್ಲವೇ? ಇಂತಹ ದುರ್ಲಭವಾದ ಭಾಗ್ಯಕ್ಕೆ ನಾವು ಪಾತ್ರರಾದೆವು. ದೇವ, ಸತ್ವ ರಜಸ್ತಮಸ್ಸುಗಳೆಂಬ ಗುಣತ್ರಯಾತ್ಮಕವಾದ ನಿನ್ನ ಮಾಯೆಯಿಂದ ನೀನು ಇತರರಿಗೆ ಚಿಂತಿಸುವುದಕ್ಕೂ ಅಸಾಧ್ಯವಾದ ಈ ಸ್ಥೂಲ ಪ್ರಪಂಚದ ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ನಿರ್ವಹಿಸತಕ್ಕವನು. ಆ ಮೂರು ಗುಣಗಳಿಗೂ ನೀನು ನಿಯಾಮಕನೇ ಹೊರತು ಅವುಗಳಿಗೆ ಅಧೀನನಲ್ಲ. ಸೃಷ್ಟಿ ಮೊದಲಾದ ಆ ಕಾರ್ಯಗಳೆಲ್ಲವೂ ನಿನ್ನ ಲೀಲೆಗಳೇ ಹೊರತು ಆ ಕರ್ಮಗಳಿಗೆ ನೀನು ಕಟ್ಟುಬಿದ್ದವನಲ್ಲ. ಮತ್ತು ನೀನು ಅಸಾಧಾರಣವಾಗಿಯೂ ಅಪರಿಚ್ಛಿನ್ನವಾಗಿಯೂ ಇರುವ ಆತ್ಮಾನಂದದಲ್ಲಿಯೇ ನೆಲೆಗೊಂಡಿರತಕ್ಕವನೇ ಹೊರತು ಪ್ರಾಕೃತ ಜೀವರಂತೆ ವಿಷಯ ಸುಖಕ್ಕೆ ವಶನಾಗತಕ್ಕವನಲ್ಲ.
ಅಂತಹ ವಿಷಯಾಸಕ್ತರಿಗೆ ಕರ್ಮ ಸಂಬಂಧವು ತನ್ಮೂಲಕವಾದ ಸುಖ ದುಃಖ ಅನುಭವವು ಬಂದೊದಗುವವು. ಹೇಯ ಗುಣಗಳೆಂಬಿವು ನಿನ್ನನ್ನಾಗಲಿ ಕೊನೆಗೆ ನಿನ್ನ ಭಕ್ತರನ್ನಾಗಲಿ ಮುಟ್ಟಲಾರವು. ಸತ್ವಾತ್ಮಕನಾದ ಸಜ್ಜನರಿಗೆ ಪ್ರಭುವೆನಿಸಿಕೊಂಡ ಓ ಕೃಷ್ಣ, ವಿಷಯಾಸಕ್ತಿಯಿಂದ ದೂಷಿತರಾದ ಜನರಿಗೆ ನಿನ್ನ ಗುಣಕೀರ್ತನದಿಂದ ಶುದ್ಧಿಯುಂಟಾಗುವಂತೆ ವೇದಾಧ್ಯಯನದಿಂದಾಗಲಿ, ಅದರ ಅರ್ಥ ಶ್ರವಣದಿಂದಾಗಲಿ, ಅದರಿಂದುಂಟಾಗುವ ಉತ್ತಮ ಜ್ಞಾನದಿಂದಾಗಲಿ, ತಪಸ್ಸು, ದಾನ, ವರ್ಣಾಶ್ರಮ ಧರ್ಮಗಳು ಮುಂತಾದವುಗಳಿಂದಾಗಲಿ ಉಂಟಾಗಲಾರದು. ಹೀಗೆ ನಿನ್ನ ಪುಣ್ಯ ಕಥಾ ಶ್ರವಣದಿಂದಲೇ ಜನ್ಮವು ಪಾವನವಾಗುವಾಗ ಸಾಕ್ಷಾತ್ತಾಗಿ ನಿನ್ನ ಪಾದಸೇವಾ ಪ್ರಭಾವವನ್ನು ಹೇಳತಕ್ಕುದೇನು? ಸಂಸಾರ ನಿವೃತ್ತಿಯನ್ನು ಅಪೇಕ್ಷಿಸುವ ಮಹಾಮುನಿಗಳು ಕೂಡ ತಮ್ಮ ಶ್ರೇಯಸ್ಸಿಗಾಗಿ ಭಕ್ತಿಯುಕ್ತವಾದ ಮನಸ್ಸಿನಿಂದ ಯಾವುದನ್ನು ಮನನ ಮಾಡುತ್ತಿರುವರೋ ಆ ನಿನ್ನ ಪಾದಾರವಿಂದವು ಅಶುಭ ಕಾರಣಗಳಾದ ನಮ್ಮ ಕರ್ಮ ವಾಸನೆಗಳಿಗೆಲ್ಲ ಧೂಮಕೇತುವಿನಂತೆ ನಾಶಹೇತುವಾಗಿ ನಮಗೆ ಶ್ರೇಯಸ್ಸನ್ನು ಕೈಗೂಡಿಸಲಿ. ಮತ್ತು ಆತ್ಮ ಪರಮಾತ್ಮ ತತ್ವವನ್ನು ತಿಳಿದ ಪಾಂಚರಾತ್ರ ಪ್ರವರ್ತಕರು ಸ್ವರ್ಗಾದಿ ಲೋಕಗಳನ್ನು ಅತಿಕ್ರಮಿಸಿದ ನಿನ್ನ ನಿತ್ಯ ವಿಭೂತಿ ಸ್ಥಾನವನ್ನು, ಅದರಲ್ಲಿಯೂ ನಿನ್ನೊಡನೆ ಸಮಾನವಾದ ಐಶ್ವರ್ಯವನ್ನು ಪಡೆಯುವುದಕ್ಕಾಗಿ ವಾಸುದೇವಾದಿ ವ್ಯೂಹಗಳನ್ನು ಉಪಾಸನೆ ಮಾಡುವಾಗ ತ್ರಿಸಂಧ್ಯಾ ಕಾಲಗಳಲ್ಲಿಯೂ ಯಾವುದನ್ನು ಅರ್ಚಿಸುತ್ತಿರುವರು ಆ ನಿನ್ನ ಪಾದಾರವಿಂದವು ನಮಗೆ ಶ್ರೇಯಸ್ಸನ್ನು ಕೈಗೂಡಿಸಲಿ. ಮತ್ತು ವೈದಿಕ ಕರ್ಮಗಳಲ್ಲಿ ನಿಷ್ಠರಾದವರು ವೇದೋಕ್ತಗಳಾದ ಚರು ಪುರೋಡಾಶಾದಿ ಹವಿಸ್ಸುಗಳನ್ನು ಕೈಯಲ್ಲಿ ಹಿಡಿದು ಹೋಮ ಮಾಡುವಾಗ ಯಜ್ಞಾಗ್ನಿಗಳಲ್ಲಿಯೇ ಯಾವುದನ್ನು ಧ್ಯಾನಿಸುವರು ಮತ್ತು ನಿನ್ನ ಮಾಯೆಯಾದ ಪ್ರಕೃತಿಗೆ ಪ್ರಾಧಾನ್ಯವನ್ನು ನಿರೂಪಿಸತಕ್ಕ ಸಾಂಖ್ಯ ಯೋಗಿಗಳು ಪ್ರಪತ್ತಿನಿಷ್ಠರಾದ ಭಾಗವತೋತ್ತಮರು ಯಾವುದನ್ನು ತಮಗೆ ಮುಖ್ಯ ಪ್ರಾಪ್ಯವೆಂದು ಭಾವಿಸುತ್ತಿರುವರು ಆ ನಿನ್ನ ಪಾದಾರವಿಂದವು ನಮ್ಮ ಅಶುಭಗಳೆಲ್ಲವನ್ನೂ ನೀಗಿಸಲಿ. ಪೂಜ್ಯಳಾದ ಶ್ರೀದೇವಿಯು ನಿನ್ನ ವಕ್ಷಸ್ಥಳದಲ್ಲಿಯೇ ನಿತ್ಯ ನಿವಾಸವನ್ನು ಮಾಡತಕ್ಕವಳಾಗಿದ್ದರು. ತನ್ನಂತೆಯೇ ನಿನ್ನ ಕಂಠಾಲಿಂಗನ ಸೌಖ್ಯವನ್ನು ಅನುಭವಿಸುತ್ತಿರುವ ವನಮಾಲಿಕೆಯು ಮಾತ್ರ ನಿನ್ನ ಪಾದಾಗ್ರದ ಮೇಲೆ ತೂಗಾಡುವುದನ್ನು ನೋಡಿ ಸಹಿಸಲಾರದೆ ಸಮತಿತನದ ಮಾತ್ಸರ್ಯದಿಂದ ಅದರೊಡನೆ ಸ್ಪರ್ಧಿಸುವಂತೆ ತಾನು ಬಗೆ ಬಗೆಯ ಕಾಣಿಕೆಗಳನ್ನು ತಂದಿಟ್ಟು ಯಾವುದನ್ನು ಸೇವಿಸುತ್ತಿರುವಳು ಆ ನಿನ್ನ ಪಾದಾರವಿಂದವು ನಮ್ಮ ಅಶುಭಗಳೆಲ್ಲವನ್ನು ನೀಗಿಸಲಿ. ದೇವ, ತ್ರಿವಿಕ್ರಮಾವತಾರದಲ್ಲಿ ಬಲಿಚಕ್ರವರ್ತಿಯನ್ನು ಬಂಧಿಸುವಾಗ ಯಾವ ಪಾದದಿಂದಲೇ ನೀನು ಮೂರು ಲೋಕವನ್ನು ಅಳೆದೆಯೋ, ಮೇಲೆ ನೀಡಿದ ಯಾವ ಪಾದವು ದೈತ್ಯರಿಗೆ ಭಯವನ್ನು ದೇವತೆಗಳಿಗೆ ಅಭಯವನ್ನು ತೋರಿಸತಕ್ಕ ವಿಜಯ ಧ್ವಜದಂತೆಯೂ, ತ್ರೈಲೋಕ್ಯವನ್ನು ಪಾವನ ಮಾಡುವುದಕ್ಕಾಗಿ ಅದರಿಂದ ಹೊರಟ ಗಂಗಾ ಪ್ರವಾಹವು ಆ ಧ್ವಜದ ಪತಾಕೆಯಂತೆಯೂ ಶೋಭಿಸುತ್ತಿತ್ತು.
ಆ ನಿನ್ನ ಪಾದಾರವಿಂದವು ಸಜ್ಜನರಿಗೆ ಸುಖವನ್ನು, ದುರ್ಜನರಿಗೆ ದುಃಖವನ್ನು ಉಂಟು ಮಾಡತಕ್ಕ ಆ ನಿನ್ನ ಪಾದವು ನಿನ್ನ ಭಕ್ತರಾದ ನಮ್ಮ ಪಾಪಗಳನ್ನು ನೀಗಿಸಿ ನಮ್ಮನ್ನು ಪವಿತ್ರ ಮಾಡಲಿ. ದೇವ, ನಮ್ಮ ನಮ್ಮ ಅಧಿಕಾರವೇ ಮೇಲೆಂದು ಅನ್ಯೋನ್ಯ ಸ್ಪರ್ಧೆಯಿಂದ ಹೋರಾಡುತ್ತಿರುವ ಬ್ರಹ್ಮ ರುದ್ರರೇ ಮೊದಲಾದ ದೇಹಿಗಳೆಲ್ಲರೂ ಪ್ರಕೃತಿ ಪುರುಷರಿಗಿಂತಲೂ ಪರನಾಗಿಯೂ ಕಾಲ ಸ್ವರೂಪನಾಗಿಯೂ ಇರುವ ನಿನಗೆ ಅಧೀನರಾಗಿ ಮೂಗುದಾರವನ್ನು ಬೀರಿದ ಎತ್ತುಗಳಂತೆ ನಿನ್ನ ನಿಯಮಕ್ಕೆ ಒಳಪಟ್ಟಿರುವರು. ಇಂತಹ ಸರ್ವ ನಿಯಾಮಕನಾದ ನಿನ್ನ ಪಾದವು ನಮಗೆ ಶ್ರೇಯಸ್ಸನ್ನು ಕೈಗೂಡಿಸಲಿ. ದೇವ, ಚರಾಚರ ರೂಪವಾದ ಈ ಸ್ಥೂಲ ಪ್ರಪಂಚದ ಉತ್ಪತ್ತಿ ಸ್ಥಿತಿ ಲಯಗಳೆಲ್ಲಕ್ಕೂ ನೀನೇ ಕಾರಣಭೂತನು. ಆ ಪ್ರಪಂಚದೊಳಗೆ ಅಂತರ್ಯಾಮಿಯಾಗಿದ್ದು ಅದನ್ನು ಭರಿಸತಕ್ಕವನು ನೀನೇ. ಮತ್ತು ನೀನು ಅವ್ಯಕ್ತವೆನಿಸಿದ ಪ್ರಕೃತಿಗಿಂತಲೂ ಆ ಪ್ರಕೃತಿ ಸಂಬಂಧವುಳ್ಳ ಬದ್ಧ ಜೀವನಿಗಿಂತಲೂ ನಿತ್ಯ ಮುಕ್ತ ಜೀವರಿಗಿಂತಲೂ ಆ ಪ್ರಕೃತಿಯ ಕಾರ್ಯಭೂತಗಳೆನಿಸಿಕೊಂಡ ಮಹತ್ತು ಮೊದಲಾದ ಎಲ್ಲ ಪ್ರಪಂಚಕ್ಕಿಂತಲೂ ಉತ್ತಮನೆನಿಸಿರುವೆ. ಸಂವತ್ಸರಾತ್ಮಕವೆನಿಸಿ ಸಕಲ ಜಗತ್ತನ್ನು ಲಯ ಹೊಂದಿಸುವುದಕ್ಕಾಗಿ ಪ್ರವರ್ತಿಸುವ ಗಂಭೀರ ವೇಗವುಳ್ಳ ಕಾಲವೆಂಬುದು ನಿನ್ನ ಶರೀರವೇ ಆದುದರಿಂದ ಆ ಕಾಲರೂಪದಿಂದ ಸಮಸ್ತ ಜಗತ್ತನ್ನು ಉಪಸಂಹಾರ ಮಾಡತಕ್ಕವನು ನೀನೇ. ಮತ್ತು ಆ ಜಗತ್ತಿನ ಸೃಷ್ಟಿ ಕಾರ್ಯಕ್ಕಾಗಿ ಅಧಿಕಾರವನ್ನು ಹೊಂದಿದ ಅನಿರುದ್ಧನೆಂಬ ಪುರುಷನೂ ಕೂಡ ಸಮಸ್ತಕ್ಕೂ ಮೂಲಭೂತವಾದ ನಿನ್ನ ಅಂಶದಿಂದಲೇ ಆವಿರ್ಭವಿಸಿ ಆ ಸೃಷ್ಟಿ ಕಾರ್ಯಕ್ಕೆ ಬೇಕಾದ ವಿಚಿತ್ರ ಶಕ್ತಿಯುಳ್ಳವನಾಗಿ ಪುರುಷನು ಸ್ತ್ರೀಯಲ್ಲಿ ಗರ್ಭೋತ್ಪತ್ತಿಯನ್ನು ಮಾಡುವಂತೆ ಪ್ರಕೃತಿಯಲ್ಲಿ ಪರಿಣಾಮ ಸಾಮರ್ಥ್ಯವೆಂಬ ತನ್ನ ವೀರ್ಯ ಅಂದರೆ ಶಕ್ತಿಯನ್ನಿಟ್ಟು ಅದರಿಂದ ಮಹತ್ತೆಂಬ ತತ್ವವನ್ನು ಹುಟ್ಟಿಸಿದನು. ಆ ಮಹತ್ತತ್ವವು ತನಗೆ ಕಾರಣಭೂತವಾದ ಪ್ರಕೃತಿಯಂತೆಯೇ ಸತ್ವ ರಜಸ್ತಮಸ್ಸುಗಳೆಂಬ ಮೂರು ಗುಣಗಳೊಡಗೂಡಿ ಜಲವೇ ಮೊದಲಾದ 7 ಆವರಣಗಳುಳ್ಳ ಸುವರ್ಣಮಯವಾದ ಒಂದು ಅಂಡಕೋಶವನ್ನು ತನ್ನಿಂದ ಸೃಜಿಸಿತು. ಆದುದರಿಂದ ಸ್ಥಾವರ ಜಂಗಮಾತ್ಮಕವಾದ ಸಮಸ್ತ ಜಗತ್ತಿಗೂ ನೀನೇ ಮೂಲ ಸೃಷ್ಟಿಕರ್ತನು. ಅವೆಲ್ಲಕ್ಕೂ ಅಂತರ್ಯಾಮಿಯಾಗಿ ನಿಯಮಿಸತಕ್ಕವನು ನೀನೇ. ಬೇರೆ ಬೇರೆ ಅವತಾರಗಳಿಂದ ಅದನ್ನು ಪಾಲಿಸುತ್ತಾ ಅದಕ್ಕೆ ಸ್ಥಿತಿಯನ್ನು ಕಲ್ಪಿಸತಕ್ಕವನು ನೀನೇ. ಹೀಗೆ ನೀನು ಸಮಸ್ತ ಜೀವಗಳಲ್ಲಿಯೂ ಅಂತರ್ಯಾಮಿಯಾಗಿದ್ದು ಆಯಾ ಜೀವಗಳಿಗೆ ಅವರವರ ಕರ್ಮಾನುಸಾರವಾಗಿಯೇ ನಿನ್ನ ಮಾಯೆಯಿಂದ ಇಂದ್ರಿಯ ವ್ಯಾಪಾರಗಳನ್ನು ಉದ್ಬೋಧಿಸಿ ಅವರನ್ನು ಶಬ್ದಾದಿ ವಿಷಯಗಳಲ್ಲಿ ತೊಳಲುವಂತೆ ಮಾಡುವೆ. ಆ ಜೀವನ ಮೂಲಕವಾಗಿ ನೀನು ಆ ಶಬ್ದಾದಿ ವಿಷಯಗಳನ್ನು ಅನುಭವಿಸುತ್ತಿರುವವನಾದರೂ ನೀನು ಕರ್ಮವಶ್ಯನಲ್ಲದುದರಿಂದ ಅದರಿಂದ ಉಂಟಾಗುವ ಪುಣ್ಯ ಪಾಪ ಕರ್ಮಗಳು ನಿನ್ನನ್ನು ಅಂಟಲಾರವು. ಮತ್ತು ಇಂದ್ರಿಯಗಳಿಗೆ ನೀನೇ ಪತಿಯಾದುದರಿಂದ ನೀನು ಅವುಗಳಿಗೆ ನಿಯಾಮಕನೇ ಹೊರತು ಅವುಗಳಿಗೆ ವಶನಾಗಿ ಕರ್ಮಗಳನ್ನು ನಡೆಸತಕ್ಕವನಲ್ಲ.
ನೀನೊಬ್ಬನು ಹೊರತು ಇತರ ಜೀವವರ್ಗಗಳಾಗಲಿ ಕೊನೆಗೆ ಯೋಗಿಗಳಾಗಲಿ ಪ್ರಯತ್ನಪೂರ್ವಕವಾಗಿ ವಿಷಯಾಸಕ್ತಿಯನ್ನು ಬಿಟ್ಟಿದ್ದರು ಅದರ ವಾಸನಾ ಮಾತ್ರಕ್ಕೆ ಬದ್ಧರಾಗಿಯೇ ಇರುವುದರಿಂದ ಅದರ ಭಯವು ಯಾರಿಗೂ ತಪ್ಪಿದುದಲ್ಲ. ನೀನು ಇಂದ್ರಿಯಗಳಿಗೆ ಅಧಿಪತಿ ಎಂಬುದನ್ನು ಈ ಅವತಾರದಲ್ಲಿಯೇ ಕಂಡುಕೊಳ್ಳಬಹುದು. ಹೇಗೆಂದರೆ, ನಿನಗೆ ಈ ಅವತಾರದಲ್ಲಿ 16,000 ಮಂದಿ ಪತ್ನಿಯರಿದ್ದರು. ಅವರಲ್ಲಿ ಒಬ್ಬೊಬ್ಬರು ನಿನ್ನನ್ನು ಮನ್ಮಥ ಬಾಣಗಳಂತಿರುವ ಮಂದಹಾಸ ವಿಶಿಷ್ಟವಾದ ತಮ್ಮ ಕಟಾಕ್ಷ ವೀಕ್ಷಣದಿಂದಲೂ, ತಮ್ಮ ಹಾವಭಾವ ವಿಲಾಸಗಳಿಂದಲೂ, ತಮ್ಮ ಹುಬ್ಬಿನಾಟಗಳಿಂದಲೂ, ಅನುರಾಗ ಸೂಚಕಗಳಾದ ಸಲ್ಲಾಪಗಳಿಂದಲೂ ನಿನ್ನನ್ನು ಮೋಹಗೊಳಿಸುವುದಕ್ಕೆ ಪ್ರಯತ್ನಿಸಿದರು. ನಿನ್ನ ಇಂದ್ರಿಯಗಳನ್ನು ಕಲಗಿಸಲಾರದೆ ಹೋದರಲ್ಲವೇ? ಕೃಷ್ಣ, ಮುಖ್ಯವಾಗಿ ಅಮೃತಪ್ರಾಯವಾದ ನಿನ್ನ ಕಥೆಗಳೆಂಬ ತೀರ್ಥಗಳು, ನಿನ್ನ ಪಾದತೀರ್ಥವೆನಿಸಿಕೊಂಡ ಗಂಗಾದಿ ನದಿಗಳು, ಇವೆರಡೇ ಮೂರು ಲೋಕವನ್ನು ಪಾವನ ಮಾಡತಕ್ಕವುಗಳು. ಆದುದರಿಂದ ಆತ್ಮಶುದ್ಧಿಯನ್ನು ಅಪೇಕ್ಷಿಸತಕ್ಕವರು ಒಬ್ಬೊಬ್ಬರು ನಿನ್ನ ಕೀರ್ತಿ ಎಂಬ ತೀರ್ಥವನ್ನು ಕಿವಿಗಳಿಂದಲೂ ನಿನ್ನ ಪಾದತೀರ್ಥವಾದ ಗಂಗಾ ನದಿಯನ್ನು ಸ್ನಾನಾದಿಗಳಿಂದಲೂ ಸೇವಿಸಿ ಕೃತಾರ್ಥರಾಗುವರು ಎಂದು ಸ್ತುತಿಸಿದರು. ಹೀಗೆ ಬ್ರಹ್ಮನು ರುದ್ರಾದಿ ದೇವತೆಗಳೊಡಗೂಡಿ ಕೃಷ್ಣನನ್ನು ಸ್ತುತಿಸಿ ಅಂತರಿಕ್ಷದಲ್ಲಿ ಇದ್ದಂತೆಯೇ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿ ತಿರುಗಿ ಹೀಗೆಂದು ಹೇಳುವನು: ಪ್ರಭು, ನಾವು ಹಿಂದೆ ನಿನ್ನಲ್ಲಿಗೆ ಬಂದು ಭೂಭಾರವನ್ನು ಪರಿಹರಿಸಬೇಕೆಂದು ಪ್ರಾರ್ಥಿಸಿಕೊಂಡೆವು. ನೀನು ಆ ಕಾರ್ಯವನ್ನು ಹಾಗೆಯೇ ನಡೆಸಿ ಪೂರೈಸಿದೆ. ಸತ್ಪುರುಷರ ಧರ್ಮವನ್ನು ಲೋಕದಲ್ಲಿ ಸ್ಥಿರವಾಗಿ ನೆಲೆಗೊಳಿಸಿದೆ. ಶ್ರವಣ ಕೀರ್ತನಾದಿಗಳಿಂದ ಸಮಸ್ತ ಲೋಕವನ್ನು ಪಾವನ ಮಾಡತಕ್ಕ ನಿನ್ನ ಕೀರ್ತಿಯನ್ನು ಹರಡಿದೆ. ಇಂತಹ ದಿವ್ಯ ಸುಂದರ ವಿಗ್ರಹದಿಂದ ಯದುವಂಶದಲ್ಲಿ ಅವತರಿಸಿ ಲೋಕಕ್ಷೇಮಕ್ಕಾಗಿ ಎಷ್ಟು ಅದ್ಭುತ ಕಾರ್ಯಗಳನ್ನು ನಡೆಸಿದೆ. ಓ ಸರ್ವೇಶ್ವರ, ಪಾಪ ಪ್ರಚುರವಾದ ಕಲಿಯುಗದಲ್ಲಿ ಸತ್ಪುರುಷರು ನಿನ್ನ ಕಥಾಶ್ರವಣ ಕೀರ್ತನಗಳಿಂದಲೇ ಸುಲಭವಾಗಿ ಸಂಸಾರವನ್ನು ದಾಟುವುದಕ್ಕೂ ಅವಕಾಶವನ್ನು ಕಲ್ಪಿಸಿದೆ. ಓ ಪುರುಷೋತ್ತಮ, ನೀನು ಯದುವಂಶದಲ್ಲಿ ಅವತರಿಸಿ ಇದುವರೆಗೆ 125 ವರ್ಷಗಳು ಕಳೆದು ಹೋದವು. ದೇವತೆಗಳ ಮತ್ತು ಸಾಧುಗಳ ಕ್ಷೇಮಕ್ಕಾಗಿ ನೀನು ಇನ್ನು ಮೇಲೆ ಮಾಡಬೇಕಾಗಿರುವ ಕಾರ್ಯವೇನು ಉಳಿದಿರುವಂತೆ ನಮಗೆ ತೋರಲಿಲ್ಲ. ಯಾದವ ಕುಲವು ಕೂಡ ಬ್ರಾಹ್ಮಣ ಶಾಪದಿಂದ ಹೆಚ್ಚು ಕಡಿಮೆಯಾಗಿ ಹತಪ್ರಾಯವಾಗಿಯೇ ಇರುವುದು. ಆದುದರಿಂದ ನಿನಗೆ ಸಮ್ಮತವಾದರೆ ಇನ್ನು ಮೇಲೆ ನೀನು ನಿನ್ನ ನಿಜಸ್ಥಾನವಾದ ಪರಮಪದಕ್ಕೆ ತೆರಳಬಹುದು. ನೀನು ಇನ್ನು ಮೇಲೆ ಆ ನಿನ್ನ ಸ್ಥಾನದಲ್ಲಿಯೇ ಇದ್ದು ಈ ಸಮಸ್ತ ಲೋಕಗಳನ್ನು, ಲೋಕಪಾಲಕರನ್ನು, ನಿನ್ನ ಕಿಂಕರರಾದ ನಮ್ಮನ್ನು ರಕ್ಷಿಸುತ್ತಿರು ಎಂದನು.
ಮಾಯಾ ಮನುಷ್ಯನಾದ ಕೃಷ್ಣನು ಆ ಬ್ರಹ್ಮಾದಿ ದೇವತೆಗಳಲ್ಲಿ ಪ್ರಸನ್ನನಾಗಿ ಅವರನ್ನು ಮನ್ನಿಸಿ ಹೀಗೆಂದು ಹೇಳುವನು: ಓ ದೇವಶ್ರೇಷ್ಠ, ಈಗ ನೀನು ಹೇಳಿದ ವಿಷಯವನ್ನು ಮೊದಲೇ ನಾನು ನಿಶ್ಚಯಿಸಿಕೊಂಡಿರುವೆನು. ನಿಮಗಾಗಿ ನಾನು ಈ ಭೂಮಿಯಲ್ಲಿ ನಡೆಸಬೇಕಾದ ಕಾರ್ಯಗಳೆಲ್ಲವೂ ಪೂರೈಸಿದವು, ಭೂಭಾರವನ್ನು ಪರಿಹರಿಸಿದುದಾಯಿತು. ಆದರೆ ನಮ್ಮ ಯಾದವ ಕುಲವೊಂದು ಮಾತ್ರ ಎಣೆಯಿಲ್ಲದ ವೀರ್ಯ ಶೌರ್ಯಾದಿಗಳಿಂದಲೂ ಭಾಗ್ಯದಿಂದಲೂ ಕೊಬ್ಬಿ ಲೋಕವನ್ನೇ ಕಬಳಿಸುವ ಪ್ರಯತ್ನದಲ್ಲಿರುವುದು. ಸಮುದ್ರ ಪ್ರವಾಹವನ್ನು ಅದರ ದಡವು ಹೇಗೋ ಹಾಗೆ ನಾನು ನನ್ನ ಸಂಕಲ್ಪದಿಂದ ಅದನ್ನು ತಡೆದಿಟ್ಟಿರುವೆನು. ಹೀಗೆ ಗರ್ವಾಂಧರಾದ ಆ ಯಾದವರ ದೊಡ್ಡ ಕುಲವನ್ನು ನಾನು ಸಂಹರಿಸದೆ ಬಿಟ್ಟು ಹಾಗೆಯೇ ನನ್ನ ನಿಜಸ್ಥಾನಕ್ಕೆ ಹೋದ ಪಕ್ಷದಲ್ಲಿ ಅದು ಹದ್ದು ಮೀರಿ ಬಂದಾಗ ಲೋಕವೆಲ್ಲವೂ ನಾಶ ಹೊಂದುವುದರಲ್ಲಿ ಸಂದೇಹವಿಲ್ಲ. ಆದರೆ ಆ ಕಾರ್ಯವು ತೀರುವುದಕ್ಕೆ ಇನ್ನು ಬಹಳ ದಿನಗಳಾಗಬಹುದೆಂದು ಶಂಕಿಸಬೇಡ. ಈಗಾಗಲೇ ಬ್ರಾಹ್ಮಣ ಶಾಪಕ್ಕೆ ಅನುಸಾರವಾಗಿ ಯಾದವ ಕುಲನಾಶಕ್ಕೆ ಆರಂಭವಾಯಿತು. ಅದು ಮುಗಿದ ಕೂಡಲೇ ನಾನು ನನ್ನ ಸ್ಥಾನಕ್ಕೆ ಹಿಂತಿರುಗಿ ಬರುವೆನು ಎಂದನು. ಓ ಪರೀಕ್ಷಿತ್ ರಾಜ, ಈ ಮಾತನ್ನು ಕೇಳಿದೊಡನೆ ಬ್ರಹ್ಮನು ಸಮಸ್ತ ದೇವತೆಗಳೊಡನೆ ಆ ಕೃಷ್ಣನಿಗೆ ನಮಸ್ಕರಿಸಿ ತನ್ನ ಲೋಕಕ್ಕೆ ಹಿಂತಿರುಗಿದನು. ಒಡನೆಯೇ ಇತ್ತಲಾಗಿ ದ್ವಾರಕೆಯಲ್ಲಿ ಅತಿ ಭಯಂಕರಗಳಾದ ಮಹೋತ್ಪಾತಗಳು ತಲೆದೋರಿದವು. ಅವುಗಳನ್ನು ನೋಡಿ ಕೃಷ್ಣನು ತನ್ನ ಸುತ್ತಮುತ್ತಲೂ ನೆರೆದಿದ್ದ ಯದುವೃದ್ಧರನ್ನು ಕುರಿತು, ಎಲೈ ಯಾದವ ಶ್ರೇಷ್ಠರೇ, ಇದು ಈಗ ನಾನಾ ಕಡೆಗಳಲ್ಲಿಯೂ ಮಹೋತ್ಪಾತಗಳು ತಲೆದೋರುತ್ತಿರುವವು. ಇದಕ್ಕೆ ಮೊದಲೇ ನಮ್ಮ ಯಾದವ ಕುಲಕ್ಕೆ ಬ್ರಾಹ್ಮಣ ಶಾಪದಿಂದ ದುಸ್ತರವಾದ ಭಯವು ಹುಟ್ಟಿರುವುದನ್ನು ನೀವು ಬಲ್ಲಿರಷ್ಟೇ. ಬದುಕಬೇಕೆಂಬ ಆಸೆಯಿದ್ದರೆ ಇನ್ನು ಮೇಲೆ ನಾವು ಇಲ್ಲಿ ನಿಲ್ಲಬಾರದು. ಈಗಲೇ ಪ್ರಭಾಸ ತೀರ್ಥಕ್ಕೆ ಹೋಗುವೆವು. ಈ ವಿಷಯದಲ್ಲಿ ಈಗ ಕಾಲ ವಿಳಂಬವನ್ನು ಮಾಡಬಾರದು. ಹಿಂದೆ ಚಂದ್ರನು ದಕ್ಷ ಶಾಪದಿಂದ ಕ್ಷಯರೋಗವನ್ನು ಹೊಂದಿದಾಗ ಆ ಪ್ರಭಾಸ ತೀರ್ಥದಲ್ಲಿ ಸ್ನಾನ ಮಾಡಿದ ಮಾತ್ರಕ್ಕೆ ಅವನಿಗೆ ಆ ದೋಷವು ನಿವೃತ್ತವಾಗಿ ಮೊದಲಿನಂತೆ ತನ್ನ ಕಳೆಗಳನ್ನು ಹೊಂದಿದನು. ಹಾಗೆಯೇ ನಾವು ಅಲ್ಲಿ ಸ್ನಾನ ಮಾಡಿ ಪಿತೃಗಳಿಗೂ ದೇವತೆಗಳಿಗೂ ತರ್ಪಣವನ್ನು ಬಿಟ್ಟು ಬ್ರಾಹ್ಮಣರಿಗೂ ಸಂತರ್ಪಣವನ್ನು ಮಾಡಿ ಸತ್ಪಾತ್ರಗಳಲ್ಲಿ ದಾನ ಧರ್ಮಗಳನ್ನು ನಡೆಸಿದರೆ ಆ ಪುಣ್ಯ ಫಲದಿಂದ ನಾವು ನಾವೆಯಿಂದ ಸಮುದ್ರವನ್ನು ಹೇಗೋ ಹಾಗೆ ಆ ಬ್ರಾಹ್ಮಣ ಶಾಪದಿಂದ ಉಂಟಾಗುವ ದುಃಖವನ್ನು ದಾಟಬಹುದು ಎಂದನು. ಹೀಗೆ ಶ್ರೀಕೃಷ್ಣನು ಆಜ್ಞೆ ಮಾಡಿದೊಡನೆ ಯಾದವರೆಲ್ಲರೂ ಪ್ರಭಾಸ ತೀರ್ಥಕ್ಕೆ ಹೋಗುವುದಾಗಿ ನಿಶ್ಚಯಿಸಿಕೊಂಡು ರಥಗಳು, ಕುದುರೆಗಳು ಮೊದಲಾದ ವಾಹನಗಳನ್ನು ಸಿದ್ಧಪಡಿಸುತ್ತಿದ್ದರು. ಆಗ ಶ್ರೀಕೃಷ್ಣನಿಗೆ ಪರಮಭಕ್ತನಾದ ಉದ್ಧವನು ಯಾದವರು ನಡೆಸುತ್ತಿರುವ ಪ್ರಯಾಣ ಸನ್ನಾಹಗಳನ್ನು, ಅಲ್ಲಲ್ಲಿ ತಲೆದೋರುತ್ತಿರುವ ಮಹೋತ್ಪಾತಗಳನ್ನು ನೋಡಿ ಭಗವಂತನು ಹೇಳಿದ ವಾಕ್ಯವನ್ನು ಪರ್ಯಾಲೋಚಿಸಿ ಒಮ್ಮೆ ಏಕಾಂತವಾಗಿ ಶ್ರೀಕೃಷ್ಣನ ಬಳಿಗೆ ಬಂದು ಅವನ ಪಾದಗಳಿಗೆ ತಲೆಯನ್ನು ಸೋಕಿಸಿ ನಮಸ್ಕರಿಸಿ ಬದ್ಧಾಂಜಲಿಯಾಗಿ ಹೀಗೆಂದು ವಿಜ್ಞಾಪಿಸುವನು.
ಓ ದೇವದೇವೇಶ, ನೀನು ನಮ್ಮ ಯಾದವ ಕುಲವನ್ನು ನಿಶೇಷವಾಗಿ ತೀರಿಸಿ ಈ ಲೋಕವನ್ನು ಬಿಟ್ಟು ನಿನ್ನ ನಿಜಸ್ಥಾನಕ್ಕೆ ಹೋಗುವುದೇನೋ ನಿಶ್ಚಿತವಾದ ಸಂಗತಿಯೇ. ಏಕೆಂದರೆ ನಿನಗೆ ಆ ಉದ್ದೇಶವು ಹುಟ್ಟದಿದ್ದ ಪಕ್ಷದಲ್ಲಿ ಈಗಾಗಲೇ ಆ ಬ್ರಾಹ್ಮಣ ಶಾಪವನ್ನು ತಪ್ಪಿಸಿಬಿಡುತ್ತಿದ್ದೆ. ಆ ಕಾರ್ಯಕ್ಕೆ ನೀನು ಸಮರ್ಥನಾಗಿರುವಾಗಲೂ ಸುಮ್ಮನೆ ತಟಸ್ಥನಾಗಿರುವುದರಿಂದ ಯಾದವ ಕುಲನಾಶವು ನಿನಗೂ ಸಮ್ಮತವೆಂದೇ ನಿಶ್ಚಯಿಸಬೇಕಾಗಿದೆ. ಆದರೆ ನಾನು ಮಾತ್ರ ನಿನ್ನ ಪಾದಾರವಿಂದವನ್ನು ಕ್ಷಣ ಮಾತ್ರವೂ ಅಗಲಿರಲಾರನು. ನೀನು ನಿನ್ನ ಸ್ಥಾನಕ್ಕೆ ಹೊರಡುವಾಗ ನನ್ನನ್ನು ನಿನ್ನೊಡನೆ ಕರೆದುಕೊಂಡೇ ಹೋಗಬೇಕು. ಕೃಷ್ಣ, ಸಮಸ್ತ ಲೋಕಕ್ಕೂ ಮಂಗಳಕರಗಳಾಗಿ ಕೇಳುವವರ ಕಿವಿಗೆ ಅಮೃತಪ್ರಾಯಗಳಾದ ನಿನ್ನ ಚರಿತ್ರೆಗಳನ್ನು ಯಾರು ಒಂದಾವರ್ತಿ ಕೇಳಿ ರುಚಿ ನೋಡಿರುವರೋ ಅವರಿಗೆ ಅದರಲ್ಲಿ ಹೊರತು ತಮ್ಮ ದೇಹದಲ್ಲಿಯಾಗಲಿ, ದೇಹಾನುಬಂಧಿಗಳಲ್ಲಿಯಾಗಲಿ, ಇತರ ವಿಷಯಗಳಲ್ಲಿಯಾಗಲಿ ಯಾವುದರಲ್ಲಿಯೂ ರುಚಿಯು ಹುಟ್ಟದು. ಹಾಗಿರುವಾಗ ಅನವರತವು ನಿನ್ನ ಸಹವಾಸ ಸುಖವನ್ನೇ ಅನುಭವಿಸುತ್ತಿದ್ದ ನನಗೆ ನಿನ್ನನ್ನು ಬಿಟ್ಟಿರುವುದು ಹೇಗೆ ತಾನೇ ಸಾಧ್ಯವು? ಮತ್ತು ನೀನು ಮಲಗುವಾಗ ಮಲಗುವುದು, ಕುಳ್ಳಿರುವಾಗ ನಿನ್ನೊಡನೆ ಕುಳ್ಳಿರುವುದು, ಸಂಚರಿಸುವಾಗ ನಿನ್ನೊಡನೆ ಸಂಚರಿಸುವುದು, ನಿನ್ನೊಡನೆ ಸ್ನಾನ ಮಾಡುವುದು, ನೀನು ನಿಂತ ಕಡೆಯಲ್ಲಿ ನಿಲ್ಲುವುದು, ನಿನ್ನ ಸಂಗಡಲೆ ಭೋಜನ ಮಾಡುವುದು, ನೀನು ಕೆಲಸ ಮಾಡುವಾಗ ನಿನ್ನೊಡನೆ ಕೆಲಸ ಮಾಡುವುದು, ಹೀಗೆಯೇ ಬೇರೆ ಎಲ್ಲ ಸಮಯಗಳಲ್ಲಿಯೂ ನಾನು ನಿನ್ನೊಡನೆ ಕಲತೆ ಇದ್ದವನಲ್ಲವೇ? ಈಗ ನಾನು ನಿನ್ನನ್ನು ಅಗಲಿರಬಲ್ಲೆನೆ? ಕೃಷ್ಣ, ನೀನೇ ನನಗೆ ಆತ್ಮಭೂತನಾಗಿರುವಾಗ ನಿನಗಿಂತಲೂ ನನಗೆ ಬೇರೆ ಪ್ರಿಯ ವಸ್ತುವು ಯಾವುದುಂಟು? ಭಕ್ತರಾದ ನಮ್ಮನ್ನು ನೀನು ಬಿಟ್ಟು ಹೋದರೆ ನಾವು ಹೇಗೆ ತಾನೇ ಸಹಿಸಬಲ್ಲೆವು? ಮತ್ತು ಗಂಧ ಪುಷ್ಪ ವಸ್ತ್ರಾಲಂಕಾರಾದಿಗಳಲ್ಲಿ ನೀನು ಅನುಭವಿಸಿ ಮಿಕ್ಕುದನ್ನೇ ಕೈಗೊಳ್ಳುತ್ತಾ ನೀನು ತಿಂದು ಮಿಗಿಸಿದ ಉಚ್ಚಿಷ್ಟವನ್ನೇ ಪರಮಭೋಗ್ಯವೆಂದು ತಿಳಿದು ಭುಜಿಸುತ್ತಿದ್ದ ನಾವು ಈಗ ನಿನ್ನನ್ನು ಅಗಲಿ ಇರಬಲ್ಲೆವೆ? ಆದರೆ ಸಂಸಾರ ಭಯಕ್ಕಾಗಿ ನಾವು ನಿನ್ನೊಡನೆ ಬರುವುದಕ್ಕೆ ಬಯಸಿದೆವೆಂದು ತಿಳಿಯಬೇಡ. ನಿನ್ನ ಭಕ್ತರಾದ ನಮಗೆ ಆ ಸಂಸಾರ ಭಯವೆಲ್ಲಿಯದು? ನಿನ್ನ ಅನುಗ್ರಹ ಬಲದಿಂದ ನಾವು ಆ ಸಂಸಾರ ಮಾಯೆಯನ್ನು ಜಯಿಸಿದವರೇ. ನಿನ್ನನ್ನು ಬಿಟ್ಟಿರುವುದಕ್ಕೆ ಭಯಪಡುವೆವೇ ಹೊರತು ಸಂಸಾರಕ್ಕೆ ಭಯಪಟ್ಟು ನಿನ್ನನ್ನು ನಿರ್ಬಂಧಿಸುವೆವೆಂದು ಎಣಿಸಬೇಡ. ಕೆಲವು ಮಹರ್ಷಿಗಳು ಕೌಪೀನ ಮಾತ್ರವನ್ನು ಧರಿಸಿ ದಿಗಂಬರರಾಗಿ ಉಪವಾಸಾದಿಗಳಿಂದ ದೇಹವನ್ನು ದಂಡಿಸಿ ಊರ್ಧ್ವ ರೇತಸ್ಸುಗಳೆನಿಸಿಕೊಂಡು ರಾಗದ್ವೇಷಾದಿಗಳನ್ನು ನೀಗಿ ಸನ್ಯಾಸವನ್ನು ಹಿಡಿದು ಇಷ್ಟು ಪ್ರಯಾಸಗಳಿಂದ ತಮ್ಮ ಪಾಪಶೇಷವೆಲ್ಲವನ್ನು ಕಳೆದ ಮೇಲೆ ಬ್ರಹ್ಮಲೋಕವೆಂಬ ನಿನ್ನ ಸ್ಥಾನವನ್ನು ಹೊಂದಬಲ್ಲರು. ಕೆಲವರು ಬ್ರಹ್ಮಚರ್ಯಾದಿ ಕ್ಲೇಶಗಳಿಗೆ ಗುರಿಯಾಗಿ ಸಂಸಾರವನ್ನು ದಾಟುವರು. ನಾವಾದರೂ ಈ ಸಂಸಾರದಲ್ಲಿ ಕರ್ಮಾರ್ಜಿತಗಳಾದ ಸುಖ ದುಃಖಾದಿಗಳಲ್ಲಿ ಬಿದ್ದು ಕಳವಳಿಸತಕ್ಕವರಾಗಿದ್ದರು ನಿನ್ನ ಮತ್ತು ನಿನ್ನ ಭಕ್ತರ ಸಹವಾಸ ಮಾತ್ರದಿಂದಲೇ ಅನಾಯಾಸವಾಗಿ ಸಂಸಾರ ಸಮುದ್ರವನ್ನು ದಾಟುತ್ತಿರುವೆವು.
ನಿನ್ನ ನಡೆ, ನುಡಿ, ನಗೆ, ನೋಟ ಮೊದಲಾದವುಗಳನ್ನು ಇತರ ಮನುಷ್ಯ ಲೀಲೆಗಳನ್ನು ಸ್ಮರಿಸಿದ ಮಾತ್ರದಿಂದಲೇ ನಾವು ಅನಾಯಾಸವಾಗಿ ಈ ಸಂಸಾರ ಸಾಗರವನ್ನು ದಾಟಬಲ್ಲವರು ಎಂದನು. ಆಗ ಶ್ರೀಕೃಷ್ಣನು ತನಗೆ ಏಕಾಂತ ಭಕ್ತನಾದ ಉದ್ಧವನನ್ನು ಕುರಿತು ಹೀಗೆಂದು ಹೇಳುವನು. ಇದು 6ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.